ನಾಡಿನ ಪುಣ್ಯಕ್ಷೇತ್ರಗಳಲ್ಲಿ ಒಂದಾದಂಥ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಹೇಯ ಕೃತ್ಯಗಳು ನಡೆದಿವೆ ಅನ್ನೋಂಥ ಅನಾಮಿಕ ದೂರು ಕೊಟ್ಟಿರುವ ಹಿನ್ನೆಲೆಯಲ್ಲಿ ಕರ್ನಾಟಕದ ಉಚ್ಚ ನ್ಯಾಯಾಲಯ ವಿಶೇಷ ತನಿಖಾ ತಂಡವನ್ನು ರಚಿಸಿ ಆದೇಶ ಮಾಡಿರುವಂಥದ್ದು. ರಾಜ್ಯ ಸರ್ಕಾರ ವಿಶೇಷ ತನಿಖಾ ತಂಡವನ್ನು ರಚಿಸಿ ಈಗಾಗಲೇ ಉತ್ಕೀರ್ಣ ಕಾರ್ಯ ಮಾಡುತ್ತಿರುವುದು ನಿಜಕ್ಕೂ ಸ್ವಾಗತಾರ್ಹ. ಈ ನೆಲದ ಕಾನೂನಿಗಿಂತ ದೊಡ್ಡವರು ಯಾರೂ ಅಲ್ಲ. ಆದರೆ ಧರ್ಮಸ್ಥಳ ಸಂಸ್ಥೆಯ ಸಾಮಾಜಿಕ ಕೊಡುಗೆ ಮತ್ತು ಧರ್ಮಸ್ಥಳ ಸಂಸ್ಥೆಯ ಸಮಾಜಮುಖಿ ಚಿಂತನೆಯನ್ನು ಗಮನದಲ್ಲಿಟ್ಟುಕೊಂಡು ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಕುರಿತು ದಿನ ಬೆಳಗಾದರೆ ಹೋರಾಟಗಾರರು ಸಾಮಾಜಿಕ ಜಾಲತಾಣಗಳಲ್ಲಿ ಅತ್ಯಂತ ಕಟುವಾಗಿ ಶಬ್ದಗಳನ್ನು ನಿಂದಿಸುವುದರ ಮೂಲಕ ಅವರ ವ್ಯಕ್ತಿತ್ವಕ್ಕೆ ಮತ್ತು ಅವರ ಘನತೆ ಗೌರವಕ್ಕೆ ಚ್ಯುತಿ ತರುವಂಥ ಕೆಲಸ ಮಾಡ್ತಿದ್ದಾರೆ. ಹೀಗಾಗಿ ಅದನ್ನು ಖಂಡಿಸಿ ದಿನಾಂಕ ಹನ್ನೆರಡು ದಿನಾಂಕ ಹದಿಮೂರರಂದು ಕಲಬುರಗಿ ನಗರದ ಜಗತ್ ಸರ್ಕಲ್ನಿಂದ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದವರೆಗೂ ಬೃಹತ್ ಮಟ್ಟದ ಜಾಥಾವನ್ನು ಹಮ್ಮಿಕೊಳ್ಳಲಾಗಿದೆ. ಹೀಗಾಗಿ ಎಲ್ಲ ಸದ್ಭಕ್ತ ಅಭಿಮಾನಿಗಳು ದಯವಿಟ್ಟು ಈ ಜಾಥಾದಲ್ಲಿ ಭಾಗವಹಿಸಬೇಕು ಅಂತ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ.
ಹ್ಮ್ ಆಯ್ತು, ಹೇಳಿ ಮಂಜು.
ಈಗಾಗಲೇ ಇತ್ತೀಚೆಗೆ ಸುಕ್ಷೇತ್ರವಾದಂಥ ಧರ್ಮಸ್ಥಳದಲ್ಲಿ ಆಗಿರುವಂಥ ಘಟನೆಗಳು, ಸುಳ್ಳು ಸುದ್ದಿಗಳು ಈಗಾಗಲೇ ಅನೇಕ ಚಾನೆಲ್ಗಳಲ್ಲಿ ಈಗಾಗಲೇ ನಾವು ಕಂಡಿದ್ದೇವೆ. ಆ ನಿಟ್ಟಿನಲ್ಲಿ ಇವತ್ತು ಕಲಬುರಗಿಯಲ್ಲಿ ಇದೇ ಹದಿಮೂರರಂದು ಧರ್ಮಸ್ಥಳ ಶ್ರೀ ಮಂಜುನಾಥರ ಭಕ್ತಾದಿಗಳು ಮತ್ತು ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಹಿಂದೂ ಪರ ಸಂಘಟನೆಗಳು ಎಲ್ಲರೂ ಸೇರಿ ಇವತ್ತು ಜಗತ್ ವೃತ್ತದಿಂದ ಸರ್ದಾರ್ ವಲ್ಲಭಾಯ್ ಪಟೇಲ್ ಮಾರ್ಗವಾಗಿ ಜಿಲ್ಲಾಧಿಕಾರಿಯ ಕಚೇರಿ ಎದುರುಗಡೆ ಒಂದು ಪ್ರತಿಭಟನೆ ಮಾಡೋ ಮೂಲಕವಾಗಿ ಈಗಾಗಲೇ ಸುಳ್ಳು ಸುದ್ದಿಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಯಾರು ಯೂಟ್ಯೂಬರ್ಸ್ ಇದ್ದಾರೆ, ಯಾರು ಈ ಒಂದು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ಸಂಪೂರ್ಣವಾಗಿ ತನಿಖೆ ಆಗಬೇಕು, ಪಾರದರ್ಶಕವಾಗಿ ತನಿಖೆ ಆಗಬೇಕು. ಯಾಕಂದ್ರೆ ಸುಕ್ಷೇತ್ರ ಧರ್ಮಸ್ಥಳದ ಹೆಸರನ್ನ ಪಡೆಯುವ ಮೂಲಕವಾಗಿ ಯಾ ಮಂಜುನಾಥ, ಯಾ ಧರ್ಮಸ್ಥಳ ಅನ್ನುವಂಥ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡ್ತಿರುವಂಥ ವಿರುದ್ಧ ಇವತ್ತು ಸೈಬರ್ ಕ್ರೈಮ್ದವರು ಅವ್ರ ಮೇಲೆ ಕಾನೂನು ಕ್ರಮವನ್ನ ಕೈಗೊಳ್ಬೇಕಂತೇಳಿ ಒತ್ತಾಯಿಸಿ ಎಲ್ಲರೂ ಸೇರಿ ಇವತ್ತು ಸುಮಾರು ಜನರು ಒಂದು ಪ್ರತಿಭಟನೆಗೆ ಪಾಲ್ಗೊಳ್ತಾ ಇದ್ದಾರೆ. ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆ ಸಂಘಟನೆಯು ಕೂಡ ಸಂಪೂರ್ಣವಾಗಿ ಬೆಂಬಲವನ್ನ ವ್ಯಕ್ತಪಡಿಸೋದಲ್ಲದೆ ನಾವು ಕೂಡ ಎಲ್ಲ ಕಾರ್ಯಕರ್ತರು ಆ ಆ ಕಾರ್ಯಕ್ರಮದಲ್ಲಿ, ಆ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳೋ ಮೂಲಕವಾಗಿ ಈಗಾಗಲೇ ಆ ಸುಕ್ಷೇತ್ರದ ಆ ಶ್ರೀಗಳಾದಂಥ ಇವತ್ತು ವೀರೇಂದ್ರ ಹೆಗ್ಡೆಯವ್ರ ಮೇಲೆ ವೈಯಕ್ತಿಕವಾಗಿ ಇದು ಎಲ್ಲೋ ಒಂದ್ ಕಡೆಗೆ ರಾಜಕೀಯ ಹಿನ್ನಡೆಯನ್ನ, ರಾಜಕೀಯ ಹಿನ್ನೆಲೆಯನ್ನ ಕಾಣ್ತಾ ಇದೆ. ಹಾಗಾಗಿ ಅವರ ಹೆಸರನ್ನ ತೆಗೆದುಕೊಳ್ಳೋ ಮೂಲಕವಾಗಿ ಅವರನ್ನ ಎಲ್ಲೋ ಒಂದ್ ಕಡೆಗೆ ಅವರ ಹೆಸರನ್ನ ಖರಾಬ್ ಮಾಡ್ಬೇಕು ಅಂತೇಳಿ ಒಂದು ಏನು ಹುನ್ನಾರ ಮಾಡ್ತಾ ಇದ್ದಾರೆ, ಅದನ್ನ ಕೈ ಬಿಡಬೇಕು. ರಾಜ್ಯ ಸರ್ಕಾರ ಮಧ್ಯವಹಿಸಿ ಸುಕ್ಷೇತ್ರ ಧರ್ಮಸ್ಥಳದ ಒಂದು ಸೇವೆಯನ್ನ, ಆ ಮಂಜುನಾಥನ ಸೇವೆ ಮಾಡೋ ಮೂಲಕವಾಗಿ ಆರೋಗ್ಯ ಕ್ಷೇತ್ರದಲ್ಲಾಗಿರ್ಬೋದು, ಸಾಮಾಜಿಕ ಕ್ಷೇತ್ರದಲ್ಲಾಗಿರ್ಬೋದು, ಈ ಎಲ್ಲವನ್ನ ಪರಿಗಣಿಸಿ ಮಾತ್ರ ಇವತ್ತು ಕೇಂದ್ರದಲ್ಲಿರುವಂತ ದೇಶದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು ಇವತ್ತು ಅವರನ್ನ ರಾಜ್ಯಸಭೆಗೆ ಆಯ್ಕೆ ಮಾಡೋ ಮೂಲಕವಾಗಿ ಅವರ ಕೆಲಸ ಕಾರ್ಯಗಳನ್ನ ಇನ್ನೂ ಅತಿ ಹೆಚ್ಚಿನ ಇಡೀ ದೇಶಕ್ಕೆ ಅದು ಸಮರ್ಪಣೆ ಆಗ್ಲಿ ಅಂತೇಳಿ ಅವ್ರು ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ಅವರ ಹೆಸರಿಗೆ ಏನು ಕಳಂಕ ತರುವಂತ ಏನು ಹುನ್ನಾರ ಮಾಡ್ತಾ ಇದ್ದಾರೆ, ಅವ್ರು ಯಾರೇ ಆಗಿರ್ಬೋದು ಅವರ ವಿರುದ್ಧ ತನಿಖೆಯನ್ನ ಒಳಪಡಿಸ್ಬೇಕಂತೇಳಿ ರಾಜ್ಯ ಸರ್ಕಾರಕ್ಕೆ ನಾನು ಮಾಧ್ಯಮ ಮೂಲಕವಾಗಿ ಒತ್ತಾಯ ಮಾಡ್ತೀನಿ.
ಎಸ್ ಐ ಟಿ ನಡೆಯುತ್ತಿರುವ ಆ, ತನಿಖೆಯ ಬಗ್ಗೆ ಹಾಗೂ ಅಲ್ಲಿ ಆ ಮಂಜುನಾಥ ಸ್ವಾಮಿಯ ಅಪಪ್ರಚಾರದ ಬಗ್ಗೆ ಹಾಗೂ ಅಲ್ಲಿ ಮಾಡುವಂಥ ವಿವಿಧ ಒಳ್ಳೆಯ ಕಾರ್ಯಗಳನ್ನು ಯೂಟ್ಯೂಬರ್ಸ್ಗಳು ಪ್ರತಿಭಟಿಸಿ ಆಮೇಲೆ ಅವರ ಅವಹೇಳನಕಾರಿಯನ್ನು ಯೂಟ್ಯೂಬರ್ನಲ್ಲಿ ಹೆಚ್ಚು ಪ್ರಚಾರ ಮಾಡುತ್ತಿದ್ದಾರೆ. ಅದಕ್ಕಾಗಿ ನಮ್ಮ ಕಲಬುರಗಿಯಲ್ಲಿರುವಂಥ ಎಲ್ಲ ಸಂಘಟನೆ ಪರ ಮಹಿಳಾ ಮೋ ಆ, ಮಹಿಳೆಯರು ಹಾಗೂ ಎಲ್ಲ ಸಂಘಟನೆ ಅಧ್ಯಕ್ಷರುಗಳು ಹಾಗೂ ಪ್ರತಿ ತಾಲೂಕಿನಿಂದನೂ ಎಲ್ಲ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆ, ಜಗ ಸರ್ಕಾರದಿಂದ ಆ, ಜಿಲ್ಲಾಧಿಕಾರಿ ಆಫೀಸ್ವರೆಗೆ ಶಾಂತ ರೀತಿಯ ಪ್ರತಿಭಟನೆಯನ್ನು ಮಾಡುತ್ತೀವಿ ಅಂತ ಹೇಳಿ.